ಸಾವಿರ ಕೋಟಿ ರೂಪಾಯಿ ನಮ್ಮ ರಾಜ್ಯಕ್ಕೆ ಬಂದಿದೆ. Karnataka received highest G S T compensation in the country. ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ಕಲ್ಲಾಗ್ತಕ್ಕಂಥ ಕೆಲಸ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಮ್ಯಾಚಿಂಗ್ ಗ್ರಾಂಟ್ಗಳನ್ನ ಕೊಡೋದಕ್ಕೆ ಸಾಧ್ಯ ಆಗ್ತಿಲ್ಲ ರಾಜ್ಯ ಸರ್ಕಾರಕ್ಕೆ. ಇವತ್ತು ನಮ್ಮ ಕೇಂದ್ರ ಸರ್ಕಾರ ನೀತಿಗಳು ಬದಲಾವಣೆ ಆಗಿದೆ. ಕೇಂದ್ರದಿಂದ ಯಾವುದೇ ಮ್ಯಾಚಿಂಗ್ ಗ್ರಾಂಟ್ಗಳನ್ನ ಕೊಡಬೇಕು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರವು ಕೂಡ ಆ ಮ್ಯಾಚಿಂಗ್ ಗ್ರಾಂಟ್ ಅನ್ನು ಫಸ್ಟ್ ಇಡಬೇಕು, ತೆಗೆದು ಇಡಬೇಕು. ಮ್ಯಾಚಿಂಗ್ ಗ್ರಾಂಟ್ ಕೊಟ್ಟಾಗ ಕೇಂದ್ರ ಸರ್ಕಾರವು ಕೂಡ ಅನುದಾನ ಬಿಡುಗಡೆ ಮಾಡ್ತದೆ. ಅದನ್ನ ಮಾಡ್ದೇನೆ ಕೇಂದ್ರ ಸರ್ಕಾರ ನಮ್ಗೆ ಅನುದಾನ ಕೊಡ್ತಾ ಇಲ್ಲ, ಅನುದಾನ ಕೊಡ್ತಾ ಇಲ್ಲ. ಸತ್ಯ ಏನು ಅಂತ ಹೇಳಿದ್ರೆ ರಾಜ್ಯ ಸರ್ಕಾರಕ್ಕೆ ಕೇಂದ್ರ ಸರ್ಕಾರದ ಯೋಜನೆಗಳಿಗೆ ಕೊಡೋದಕ್ಕೆ ಹಣನೂ ಕೂಡ. ಅಹಮದಾಬಾದ್ನಲ್ಲಿ ನಡೆದಂತ ದುರ್ಘಟನೆ ಬಹಳ ದುಃಖ ತರ್ತಕ್ಕಂಥದ್ದು. ದೇಶದ ಪ್ರತಿಯೊಬ್ಬ ಭಾರತೀಯರು ಕೂಡ ಮೊನ್ನೆ ಬಹಳ ಸಾಕಷ್ಟು ನೋವನ್ನು ಅನುಭವಿಸಿದ್ದಾರೆ. ಆ ಘಟನೆ ಯಾಕಾಯಿತು, ಏನಾಯಿತು, ಈಗಾಗಲೇ ತನಿಖೆ ಪ್ರಾರಂಭ ಆಗಿದೆ. ಎರಡು ಬ್ಲ್ಯಾಕ್ ಬಾಕ್ಸ್ಗಳು ಏನು ಹೇಳ್ತೇವೆ ಅದು ಕೂಡ ಸಿಕ್ಕಿರುವಂಥದ್ದು. ಮತ್ತೆ ಪ್ರಧಾನಮಂತ್ರಿಗಳು ಅದ್ರ ಬಗ್ಗೆ ಸ್ಪಷ್ಟತೆ ಇದೆ. ಈ ರೀತಿ ದುರ್ಘಟನೆ ನಡೆಯಬಾರ್ದಿತ್ತು, ಮುಂದೂ ಕೂಡ ನಡೆಯಬಾರ್ದು, ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕು ಅಂತೇಳಿ ಬಹಳ ಗಂಭೀರವಾಗಿ ಇದ್ರ ಬಗ್ಗೆ ಚಿಂತನೆ ನಡೆದಿದೆ. ತನಿಖೆನೂ ಕೂಡ ಪ್ರಾರಂಭ ಆಗಿದೆ. ಈ ತರ ವಿಚಾರದಲ್ಲಿ ಇವತ್ತು ರಾಜಕಾರಣ ಮಾಡ್ತಕ್ಕಂಥದ್ದು ಸರಿಯಲ್ಲ.
ಅಲ್ಲ, ಕಾಳ್ತುಳಿತದಲ್ಲಿ ರಾಜೀನಾಮೆ ಕೇಳಿದ್ರೆ ಸರಿ, ಈ ದುರಂತ ಆದಾಗ ಕೇಳಿದ್ರೆ ಅದು ರಾಜಕಾರಣ.
ಕಾಲ್ ತುಳಿತಕ್ಕೆ ಕಾರಣ ಇಬ್ಬರು ವ್ಯಕ್ತಿಗಳು, ಒಂದು ರಾಜ್ಯದ ಮುಖ್ಯಮಂತ್ರಿಗಳು ಮತ್ತು ರಾಜ್ಯದ ಉಪಮುಖ್ಯಮಂತ್ರಿಗಳು. ಕಾಲ್ ತುಳಿತಕ್ಕೆ ಕಾರಣರು ಪೊಲೀಸ್ ಅಧಿಕಾರಿಗಳಲ್ಲ. ಮೊನ್ನೆ ಏನು ರಾಜ್ಯದ ಹಿರಿಯ ಪೊಲೀಸ್ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡ್ತಕ್ಕಂಥ ಕೆಲಸ ರಾಜ್ಯದ ಮುಖ್ಯಮಂತ್ರಿಗಳು ಅವಿವೇಕತನದಿಂದ ನಡ್ಕೊಂಡಿದ್ದಾರೆ, ಅದು ಅಕ್ಷಮ್ಯ ಅಪರಾಧ. ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಮೆರವಣಿಗೆ ಕಾರ್ಯಕ್ರಮ ಮಾಡಬೇಕು ಅಂದಾಗಲೂ ಸಹ ಅಲ್ಲಿ ಅಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆ ಮಾಡೋದಕ್ಕೆ ಸಾಧ್ಯ ಇಲ್ಲ, ತರಾತುರಿಯಲ್ಲಿ ಮಾಡೋದಕ್ಕೆ ಸಾಧ್ಯ ಇಲ್ಲ, ವ್ಯವಸ್ಥೆ ಮಾಡೋದಕ್ಕೆ ನಮ್ಗೆ ಆಗೋದಿಲ್ಲ ಅಂತೇಳಿ ಲಿಖಿತವಾಗಿ ಪೊಲೀಸ್ ಇಲಾಖೆ ಕೊಟ್ಟಿದ್ದಾರೆ. ವಿಧಾನಸೌಧದ ಮುಂದೆ ಮುಖ್ಯಮಂತ್ರಿಗಳು ಮೆರವಣಿಗೆ ಮಾಡಬೇಕು, ಕಾರ್ಯಕ್ರಮ ಮಾಡಬೇಕು ಅಂದಾಗ ಅಲ್ಲೂ ಕೂಡ ಲಿಖಿತವಾಗಿ ಕೊಟ್ಟಿದ್ದಾರೆ ಪೊಲೀಸ್ ಇಲಾಖೆಯವರು, ಯಾವುದೇ ಕಾರಣಕ್ಕೂ ತರಾತುರಿಯಲ್ಲಿ ಮಾಡಬಾರ್ದು ಅಂತೇಳಿ. ಆದ್ರೆ ಈ ರಾಜ್ಯದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಮಧ್ಯೆ ಮಧ್ಯೆ ಇದ್ದಂತ ಪೈಪೋಟಿ, ಆರ್ ಸಿ ಬಿ ಗೆಲುವಿನಲ್ಲಿ ಪುಕ್ಕಟೆ ಪ್ರಚಾರವನ್ನ ತೆಗೆದುಕೊಳ್ಬೇಕು ಅಂತೇಳಿ ಮುಖ್ಯಮಂತ್ರಿಗಳು, ನಾನು ತೆಗೆದುಕೊಳ್ಬೇಕು, ನಾ ರಾಜ್ಯದ ಉಪಮುಖ್ಯಮಂತ್ರಿ ಅಂತೇಳಿ ಇವ್ರ ಮಧ್ಯೆ ಪೈಪೋಟಿ ನಡೀತು. ಇದರ ಪರಿಣಾಮವಾಗಿ ಅಲ್ಲಿ ಕಾಲ್ತುಳಿತ ಆಗಿರುವಂಥದ್ದು. ಇದರ ಪರಿಣಾಮ ಹನ್ನೊಂದು ಜನ ಪ್ರಾಣ ಕಳೆದುಕೊಂಡ್ರು, ನೂರಾರು ಜನ ಗಾಯಾಳುಗಳಿದ್ರು.
ಹಾಗಾಗಿ ರಾಜ್ಯ ಸರ್ಕಾರವೇ ನೇರ ಹೊಣೆ ಇದರಲ್ಲಿ. ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಅವಿವೇಕತನದ ನಿರ್ಧಾರ ಇವತ್ತು ಅವತ್ತೇನು ತೆಗೆದುಕೊಂಡ್ರು, ಅದರ ಪರಿಣಾಮನೇ ಮುಖ್ಯಮಂತ್ರಿ ಟ್ವೀಟೇ ಮಾಡಿದ್ರು, ಬನ್ನಿ ಎಲ್ಲರೂ ಬನ್ನಿ, ಸಂಭ್ರಮ ಆಚರಣೆಯಲ್ಲಿ ಪಾಲ್ಗೊಳ್ಳಿ. ಸೊ ಹಾಗಾಗಿ ನಾನು ಪ್ರಾಮಾಣಿಕವಾಗಿ ಹೇಳ್ತಾ ಇದ್ದೇನೆ, ಬೆಂಗಳೂರು ಮಹಾನಗರದಲ್ಲಿ ನಡೆದಂತ ಆರ್ ಸಿ ಬಿ ಆ ವಿಕ್ಟರಿ ಸೆಲೆಬ್ರೇಷನ್ ಅಲ್ಲಿ ಏನ್ ಕಾಲ್ ತುಳಿತ ಆಗಿದೆ, ರಾಜಕೀಯವಾಗಿ ನಾನು ಆರೋಪ ಮಾಡ್ತಾ ಇಲ್ಲ, ನೇರವಾಗಿ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳೇ ಹೊಣೆಗಾರ ಇದರಲ್ಲಿ. ಆದ್ರೆ ಅಮಾಯಕ ಅಧಿಕಾರಿಗಳನ್ನ ಬಲಿ ಕೊಡ್ತಕ್ಕಂಥ ಕೆಲಸ ರಾಜ್ಯದ ಮುಖ್ಯಮಂತ್ರಿಗಳು ಮಾಡಿದ್ದಾರೆ.
ಅಲ್ಲ,
ಹಾಗಾಗಿ ಅಲ್ಲಿರ್ತಕ್ಕಂಥ ಘಟನೆಗೂ ಅಹಮದಾಬಾದ್ ಘಟನೆಗೂ ತುಲನೆ ಮಾಡ್ತಕ್ಕಂಥದ್ದು ಸರಿಯಲ್ಲ.
ಅಪೋಸಿಷನ್ ಒತ್ತಡನೇ ನಾವು ವಿಕ್ಟ್ರಿ ಪರೇಡ್ ಮಾಡ್ಲಿಕ್ಕೆ ಕಾರಣ. ನೀವು ಟ್ವೀಟ್ ಮಾಡಿದ್ರೆ
ನಾವೇ ಒತ್ತಡ ಮಾಡಿದ್ದೀವ್ರಿ, ಕೇಳ್ರಿ ಇಲ್ಲಿ ಅಣ್ಣ, ನೀವ್ ಹೇಳ್ತಾರೆ ಸರಿ ಇದೆ, ಸರಿಯಪ್ಪ, ಆ ವಿಚಾರಕ್ಕೆ ಬರ್ತಾ ಇದ್ದೇನೆ. ಆರ್ ಸಿ ಬಿ ಗೆದ್ದಂತ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಜನ ಸಂಭ್ರಮಾಚರಣೆ ಮಾಡಿದ್ದಾರೆ. ನಮ್ಮ ರಾಜ್ಯದಲ್ಲೂ ಕೂಡ ಎಲ್ಲಾ ನಗರದಲ್ಲಿ, ಎಲ್ಲಾ ಎಲ್ಲ ಹಳ್ಳಿಗಳಲ್ಲೂ ಕೂಡ ಸಂಭ್ರಮಾಚರಣೆ ಮಾಡಿದ್ದಾರೆ. ಅದು ಸಂತೋಷ ತರ್ತಕ್ಕಂಥ ವಿಚಾರ. ಜನರ ಭಾವನೆಗೆ ಸ್ಪಂದನೆ ಮಾಡುವಂಥದ್ದು ನಮ್ಮ ನಾವು ಕೂಡ ಮಾಡಿದ್ದೇವೆ. ಆದ್ರೆ ರಾಜ್ಯ ಸರ್ಕಾರ ಅದನ್ನು ಮೆರವಣಿಗೆ ಮಾಡ್ತಕ್ಕಂಥ ಅವಶ್ಯಕತೆ, ಅಲ್ಲಿ ವಿಧಾನಸೌಧದ ಮುಂದೆ ಕಾರ್ಯಕ್ರಮ ಮಾಡೋ ಅವಶ್ಯಕತೆ ಇರಲಿಲ್ಲ. ವಿಧಾನಸೌಧ ಆಗ್ಲಿ, ವಿಧಾನಸೌಧದ ವಿಧಾನಸೌಧ ಒಂದು ಅದು ಅದರದ್ದೇ ಆದಂತ ಒಂದು ಇತಿಹಾಸ ಇದೆ. R C B victory celebration ಮಾಡೋದು ಬೇರೆ, ಸಾಮಾನ್ಯ ಜನರು ಸೆಲೆಬ್ರೇಷನ್ ಮಾಡ್ತಕ್ಕಂಥದ್ದು ಬೇರೆ. ಆದ್ರೆ ಸರ್ಕಾರವೇ ಹೊಣೆ ಹೊತ್ಕೊಂಡು ವಿಧಾನಸೌಧದ ಮುಂದೆ ಸೆಲೆಬ್ರೇಷನ್ ಮಾಡ್ತಕ್ಕಂಥದ್ದು ಬೇರೆ.
ಅಲ್ಲಲ್ಲ, ಚಿನ್ನಸ್ವಾಮಿ ಚಿನ್ನಸ್ವಾಮಿ ಸ್ಟೇ- ಚಿನ್ನಸ್ವಾಮಿಯಲ್ಲಿ ಸ್ಟೇಡಿಯಂ ಅಲ್ಲಿ ಸತ್ತಿರೋದು, ವಿಧಾನಸೌಧ ಮೆಟ್ಲ ಮೇಲೆ ಯಾರು ಸತ್ತಿಲ್ಲ ಅಲ್ಲಿ ಅಂತ ಸಿಎಂ ಹೇಳ್ತಾರೆ.
ಅಲ್ಲ, ಮಾಡಿದ ತಪ್ಪ ಅಂತ ಕೇಳಿ ಸರ್ ಅವ್ರು.
K S C A, Karnataka State Cricket Association, R C B, D N A agency, ಮೂರು ಜನನು ಕೂಡ, ಮೂರು ಏಜೆನ್ಸಿ ಸಂಸ್ಥೆಗಳು ಕೂಡ ರಾಜ್ಯ ಉಚ್ಚ ನ್ಯಾಯಾಲಯದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ವಿಧಾನಸೌಧದ ಮುಂದೆ ಏನು ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಬಂದಿದ್ರು, ಆ ಕಾರ್ಯಕ್ರಮ ಮುಗಿಸ್ಕೊಂಡು ಅಲ್ಲಿ ಜನನು ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ನುಗ್ಗಿದ್ರು, ಪ್ಲೇಯರ್ಸ್ ಗಳನ್ನ ನೋಡ್ಬೇಕು ಅಂತೇಳಿ. ವಿಧಾನಸೌಧದ ಮುಂದೆ ಆಟಗಾರರು ನೋಡಕ್ ಅವಕಾಶ ಆರ್ ಸಿ ಬಿ ಫ್ಯಾನ್ಗಳು ಸಿಗಲೇ ಇಲ್ಲ ಅಂದೆ. ಯಾಕಂದ್ರೆ ಪಾಪ ಎಲ್ಲ ಮಂತ್ರಿಗಳು, ಮುಖ್ಯಮಂತ್ರಿಗಳು ಅವರ ಕುಟುಂಬದ ಸದಸ್ಯರು ಮುತ್ಕೊಂಡು ಸೆಲ್ಫಿಗಳನ್ನ ನೋಡ್ಕೊಂಡು, ಹಾಗಾಗಿ ಜನರು ಆಕ್ರೋಶ ಭರಿತರಾಗಿ ಅಲ್ಲಿ ಅವಕಾಶ ಸಿಗ್ಲಿಲ್ಲ ಅಂತೇಳಿ ಎಲ್ಲ ಕೂಡ ಚಿನ್ನಸ್ವಾಮಿ ಸ್ಟೇಡಿಯಂ ನುಗ್ಗಿದ್ದಾರೆ ಅನ್ನೋದನ್ನ ಹೈಕೋರ್ಟ್ ಅಲ್ಲೂ ಕೂಡ ಅದನ್ನ ಉಲ್ಲೇಖ ಮಾಡಿದ್ದಾರೆ. ಹಾಗಾಗಿ ಮುಖ್ಯಮಂತ್ರಿಗಳ ಹೇಳಿಕೆನೆ ಬಹಳ ಅಂದ್ರೆ ಪ್ರಬುದ್ಧತೆಯಿಂದ ನೀಡಿಲ್ಲ ಅವರ ಹೇಳಿಕೆಯನ್ನ. ಅಂದ್ರೆ ಮುಖ್ಯಮಂತ್ರಿಗಳು ಹೇಳ್ತಾರೆ ವಿಧಾನಸೌಧ ಮುಂದೆ ಎಲ್ಲ ಸರಿ ಹೋಗಿದೆ, ಚಿನ್ನಸ್ವಾಮಿ ಮುಂದೆ ನನಗೆ ಸಂಬಂಧ ಇಲ್ಲ ಅಂತ ಹೇಳಿದ್ರೆ ಡಿ ಕೆ ಶಿವಕುಮಾರ್ ಅವ್ರಿಗೆ ಹೊಣೆಗಾರಿಕೆನ ಹಾಕಿದ್ರು ಅಷ್ಟೇ, ಅವ್ರು ತಪ್ಪಿಸ್ಕೊಳ್ತಕ್ಕಂಥ ಕೆಲಸ ಮಾಡಿದ್ದಾರೆ.
ಅಲ್ಲ, ನೀವ್ ಹೇಳ್ತಾ ಇದ್ದೀರಾ ಫೋಟೋ ಶೂಟ್ ಅಂತ ಹೇಳಿ ವಿಧಾನಸೌಧ ಎದುರು, ಬಟ್
ಪ್ರಿಯಾಂಕರ್ ಹೇಳ್ತಾರೆ, ಆ ಹುಚ್ಚು ಮೋದಿಗಿದೆ, ನಮ್ಗಿಲ್ಲ ಅಂತ.
ನೋಡ್ರಿ, ಪ್ರಿಯಾಂಕ್ ಅವರು ಎಲ್ಲ ಇಲಾಖೆ ಸರ್ದಾರರವರು, ಅವರು ಈ ಅವ್ರ ಹೇಳಿಕೆಗಳನ್ನ ಉತ್ತರ ಕೊಟ್ಕೊಂಡು ಕೂರೋದಿಲ್ಲ. ಆದ್ರೆ ಇದು ಗಂಭೀರವಾಗಿರ್ತಕ್ಕಂಥ ವಿಚಾರ. ಮುಖ್ಯಮಂತ್ರಿಗಳ ಸವಾಲಾಗ್ತೇನೆ, ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಬಹಿರಂಗ ಚರ್ಚೆಗೆ ಬರಲಿ ಈ ವಿಚಾರದಲ್ಲಿ. ಮುಖ್ಯಮಂತ್ರಿಗಳ ತಪ್ಪೇನಿದೆ, ಉಪಮುಖ್ಯಮಂತ್ರಿಗಳ ತಪ್ಪೇನಿದೆ ಈ ವಿಚಾರದಲ್ಲಿ ಬಹಿರಂಗ ಚರ್ಚೆ ಮಾಡೋಣ.
ಆಲ್ರೆಡಿ.
ಸಾಕಣ,
ಸರ್ ಸರ್ ಇದು ಇದಕ್ಕೆ ಸಂಬಂಧಪಟ್ಟಂತೆ
ಯಾವುದು ಕೂಡ ಮುಗಿಯೋದಿಲ್ಲ, ಅದು ನಿರಂತರ ನಡೀತಾ ಇರ್ತದೆ, ಮುಂದೂ ಕೂಡ ನಡೀತದೆ.
ಸರ್, ಈಗ ಇದಕ್ಕೆ ಸಂಬಂಧಪಟ್ಟಂತೆ ಕ್ರೌಡ್ ಮ್ಯಾನೇಜ್ಮೆಂಟ್ ಕಾನೂನು ಬೇಕಾ? ರಾಜ್ಯದಲ್ಲಿ ಕ್ರೌಡ್ ಮ್ಯಾನೇಜ್ಮೆಂಟ್ ಕಾನೂನು ತರ್ತೀವಿ ಅಂತ ಹೇಳಿ ಈ ಕರಡು ಸಿದ್ಧ ಆಗಿದೆ, ಸಚಿವ ಸಂಪುಟ ಬಿಜೆಪಿ.
ನೋಡ್ರಿ, ರಾಜ್ಯದ ಮುಖ್ಯಮಂತ್ರಿಗಳಿಗೆ ಉಪಮುಖ್ಯಮಂತ್ರಿಗಳಿಗೆ ವಿವೇಚನೆಯಿಂದ ನಿರ್ಧಾರವನ್ನು ತೆಗೆದುಕೊಳ್ಬೇಕು ಅನ್ನುವ ಅರಿವು ಅವ್ರಿಗೆ ಇರಬೇಕಾಗಿತ್ತು. ಇದೇ ಮೊದಲ ಬಾರಿ ಆಗಿರ್ತಕ್ಕಂಥದ್ದಲ್ಲ. ವರ್ಲ್ಡ್ ಕಪ್ ಗೆದ್ದಾಗಲೂ ಕೂಡ ಮೆರವಣಿಗೆಗಳಾಗಿದ್ದಾವೆ. ಮಹಾರಾಷ್ಟ್ರ ಮುಂಬೈನಲ್ಲಿ I P L match ಗೆದ್ದಾಗಲೂ ಕೂಡ ಅಲ್ಲೂ ಕೂಡ ಮೆರವಣಿಗೆ ಆಗಿದೆ, ಅಲ್ಲೂ ಕೂಡ ಲಕ್ಷಾಂತರ ಜನ ಸೇರಿದ್ದಾರೆ. ರಾಜಸ್ಥಾನ I P L ಗೆದ್ದಾಗ ಅಲ್ಲೂ ಕೂಡ ಲಕ್ಷಾಂತರ ಜನ ಸೇರಿದ್ದಾರೆ. ಇದೇನು ಮೊದಲ ಬಾರಿಗೆ ಆಗಿರ್ತಕ್ಕಂಥದ್ದಲ್ಲ. ಆದರೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳ ಪುಕ್ಕಟ ಪ್ರಚಾರವನ್ನ ಗಿಟ್ಟಿಸ್ಕೊಳ್ತಕ್ಕಂಥ ಹಪಾಪಿ ಏನಿತ್ತು, ಅದಕ್ಕೆ ಇವತ್ತು ಹನ್ನೊಂದು ಜನ ಅಮಾಯಕರು ಇವತ್ತು ಬಲಿ ಕೊಟ್ಟಂತಾಗಿದೆ.
ಇಲ್ಲ, ಈ ಮ್ಯಾನೇ ಈ ಕ್ರೌಡ್ ಮ್ಯಾನೇಜ್ಮೆಂಟ್ ಕಾನೂನು ಜಾರಿ ತಂದ್ರೆ ಬಿಜೆಪಿ ಬೆಂಬಲ ಕೊಡುತ್ತಾ?
ಏನ
ಕ್ರೌಡ್ ಮ್ಯಾನೇಜ್ಮೆಂಟ್ ಮಾಡ್ಲಿಕ್ಕೆ ಕಾನೂನು ತರ್ತೀವಿ ಅಂತ ಹೊರಟಿದ್ದಾರೆ. ಈಗ ಕರಡು ಸಿದ್ಧ ಆಗಿದೆ, ಈಗ ಮುಂದಿನ ಸಚಿವ ಸಂಪುಟದಲ್ಲಿ
ಆ ರೀತಿ ಸಾಕಷ್ಟು ತರ್ತಾರೆ, ಬೀಸೋದೊಣ್ಣನ್ ತಪ್ಪಿಸ್ಕೊಳ್ತಾರೆ.
ಬಿಜೆಪಿ ಇಲ್ಲ, ಬಿಜೆಪಿ ಸಪೋರ್ಟ್ ಮಾಡ್ತದ?
ಅವ್ರು ಫಸ್ಟ್ ತರ್ಲಿ, ಏನ್ ಕರಡು ಅಂತ ನೋಡೋಣ. ನೋಡಿದ್ವಿ ಈಗೆಲ್ಲ ಬೇರೆ ಬೇರೆ ಸಂದರ್ಭದಲ್ಲಿ ಯಾವ ರೀತಿ ನಡ್ಕೊಳ್ತಾ ಇದ್ದಾರೆ ಅಂತ ಹೇಳಿ. ಫಸ್ಟ್ ಅದು ಬರ್ಲಿ ಕರಡು, ಆಮೇಲೆ ಅದ್ರ ಬಗ್ಗೆ ಪ್ರತಿಕ್ರಿಯೆ ನೀಡ್ತೇವೆ. Thank you sir, ಧನ್ಯವಾದ, ನಮಸ್ಕಾರ. ಯಾವ ರೀತಿ ರಾಜ್ಯ ಸರ್ಕಾರ ವೈಫಲ್ಯಗಳಾಗಿದ್ದಾವೆ ಬಹಿರಂಗ ಚರ್ಚೆ ಮಾಡೋದಕ್ಕೆ ನಾವು ತಯಾರಿದ್ದೇವೆ. ಧನ್ಯವಾದ, thank you.
Sir, ಈಗ ಇನ್ನೊಂದು ಇನ್ನೊಂದು.